ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕಲವಾಡ ನಾಥರಕ್ಷಕ ಗೋವಿಂದ ಗೋವಿಂದ, ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ
ಗೋವಿಂದ ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.
ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ
ಗೋವಿಂದ, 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 ಗೋವಿಂದ ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.
ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ವಿಮೋಚನ
ಗೋವಿಂದ, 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 ಗೋವಿಂದ ಗೋವಿಂದ ಹರಿ ಗೋವಿಂದ, ವೆಂಕಟರಮಣ.
ಅದ್ದೂರಿ ಹಾಗೂ ಸಡಗರ ಸಂಭ್ರಮದಿಂದ ಮಂಗಮ್ಮಪಾಳ್ಯದ ಊರಹಬ್ಬ ನಡೆಯಿತು. ಈ ಪಲ್ಲಕ್ಕಿ ಉತ್ಸವದ ಅಂಗವಾಗಿ ಮಂಗಮ್ಮನಪಾಳ್ಯದ ಬಿಜೆಪಿ ಮುಖಂಡರುಗಳಾದ ಎಂ.ವಿ. ನಾಗೇಂದ್ರಗೌಡ ಹಾಗೂ ಎಂ.ವಿ. ಶ್ರೀನಿವಾಸ್ ಗೌಡ ಅವರ ಕುಟುಂಬದಿಂದ ಏರ್ಪಡಿಸಿದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿ ಪಲ್ಲಕ್ಕಿ ಉತ್ಸವವು ತಮಟೆವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಶ್ರೀವೆಂಕಟೇಶ್ವರಸ್ವಾಮಿ ಪಲಕ್ಕಿಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು, ಭಕ್ತರು ಸ್ವಾಮಿಯ ದಿವ್ಯರೂಪವನ್ನು ಕಂಡು ಗೋವಿಂದ ಗೋವಿಂದಾ ಗೋವಿಂದಾ ಎಂದು ಭಕ್ತಿಯನ್ನು ಸಮರ್ಪಿಸಿದರು. ಹಾಗೂ ಮಧ್ಯರಾತ್ರಿಯಲ್ಲಿ ಕರಗ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಗ್ರಾಮದ ಮುಖಂಡರು ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಈ ಕರಗ ವೈಭವವನ್ನು ಕಣ್ಣುತುಂಬಿಕೊಂಡು ಪುನೀತರಾದರು. ಜಾನಪದ ಕುಣಿತ, ತಮಟೆ, ಓಲಗ, ಮಂಗಳ ವಾದ್ಯಮೇಳಗಳು ಜನಮನ ರಂಜಿಸಿದವು.